ಪಾಠ ನಾಲ್ಕು, ಹನಿ ಹೇಳಿದ ಕಥೆ.
ಓ ಹೋಯ್ ಪುಟಾಣಿ, ನಾನು ನೀರಿನ ಹನಿ. ನಾನು ಮೋಡದಿಂದ ಹನಿ ಹನಿಯಾಗಿ ಮಳೆಯಾಗಿ ಭೂಮಿಗೆ ಬರುತ್ತಿದ್ದೇನೆ. ನಿನ್ನ ಮೇಲೆ ಬೀಳುತ್ತೇನೀಗ. ನೆನೆದು ಬಿಡುವೆ. ಗೆಳೆಯರೊಡನೆ ಒಳಹೋಗು.
ಓ ಹನಿಯಣ್ಣ, ನೆನೆಯುವುದು ನನಗಿಷ್ಟ. ನೀನೆಲ್ಲಿ ಹೊರಟೆ? ನಾನು ನನ್ನ ಗೆಳೆಯರು ನಿನ್ನೊಂದಿಗೆ ಬರುವೆವು. ಅಣ್ಣ ಕರೆದೊಯ್ಯುವೆಯಾ?
ನಾನು ಎಲ್ಲಿ ಎಲ್ಲಿಯೋ ಹರಿಯುತ್ತೇನೆ, ನಿಮಗೆ ನನ್ನ ಜೊತೆ ಬರಲು ಕಷ್ಟವಾಗಬಹುದು.
ಇಲ್ಲ, ನಾವು ಬರುತ್ತೇವೆ.
ಸರಿ, ಹಾಗಾದರೆ ಭೂಮಿಯ ಮೇಲೆ ಬಿದ್ದ ನಾನು ಎಲ್ಲೆಲ್ಲಿ ಹೋಗಿ ಸೇರುತ್ತೇನೆ ಎಂದು ತಿಳಿದುಕೊಳ್ಳೋಣವೇ?
ಓಹೋ, ನಾವು ರೆಡಿ.
ಮಕ್ಕಳೇ, ನಾನು ಮಳೆಯಾಗಿ ಸುರಿದು ಬಾವಿ, ಕೆರೆ, ನದಿ, ಸಮುದ್ರಗಳನ್ನೆಲ್ಲ ಸೇರಿಬಿಡುವೆ. ನಾನೀಗ ಸೇರಿದ ಜಾಗಗಳೇ ನೀರಿನ ಆಕರಗಳು ಎಂದು ನಿಮಗೀಗಾಗಲೇ ಗೊತ್ತು.
ಹನಿಯಣ್ಣ, ನಮ್ಮ ಊರಿನಲ್ಲೂ ನೀರಿನ ಹಲವು ಆಕರಗಳಿವೆ ಗೊತ್ತೇ?
ಹೌದೇ ಪುಟಾಣಿಗಳೇ, ನೀವೀಗ ನಿಮ್ಮ ಊರಿನಲ್ಲಿರುವ ನನ್ನ ಆಕರಗಳನ್ನು ಹೇಳಿರಿ ನೋಡೋಣ.
ಹನಿಯಣ್ಣ, ನಮ್ಮ ಊರಿನಲ್ಲಿ ಇರುವ ನೀರಿನ ಆಕರಗಳು ಕೆರೆ, ಹೊಳೆ, ನದಿ, ಬಾವಿ, ಕೈಪಂಪು, ಝರಿ ಮತ್ತು ನಲ್ಲಿ.
ನಲ್ಲಿಯನ್ನು ಹೇಳಿದೀರಾ, ಅದು ಸರಿಯೇ?
ಹನಿಯಣ್ಣ, ನಲ್ಲಿ ನೀರಿನ ಆಕರ ಅಲ್ವೇ? ನಾವು ಅದರಿಂದಲೇ ನೀರನ್ನು ಸಂಗ್ರಹಿಸುತ್ತೇವೆ ಗೊತ್ತಾ?
ಆದರೆ ನಲ್ಲಿ ನನ್ನ ಆಕರ ಅಲ್ಲ ಎಂದು ನಿಮಗೆ ಗೊತ್ತಿಲ್ಲ. ಬೇರೆ ಬೇರೆ ಆಕರಗಳಿಂದ ನಾನು ನಲ್ಲಿಯಲ್ಲಿ ಬರುತ್ತೇನೆ, ತಿಳಿಯಿತಾ? ಉದಾಹರಣೆಗೆ ನಾನು ಕೆರೆಯಿಂದ ಬರಬಹುದು, ನದಿಯಿಂದಲೂ ಬರಬಹುದು. ಮಕ್ಕಳೇ, ನೀವು ನನ್ನನ್ನು ಯಾವ ಯಾವ ಕೆಲಸಗಳಿಗೆ ಉಪಯೋಗಿಸುತ್ತೀರಿ?
ಹನಿಯಣ್ಣ, ನಿನ್ನನ್ನು ನಾವು ಕುಡಿಯಲು, ಅಡುಗೆ ಮಾಡಲು, ಸ್ನಾನ ಮಾಡಲು, ಬಟ್ಟೆ ತೊಳೆಯಲು, ಮನೆಯ ಒಳಾಂಗಣ ಹಾಗೂ ಹೊರಾಂಗಣವನ್ನು ತೊಳೆಯಲು, ಪಾತ್ರೆಗಳನ್ನು ತೊಳೆಯಲು, ಗಿಡಮರಗಳನ್ನು ಬೆಳೆಸಲು, ವಾಹನ ತೊಳೆಯಲು ಮುಂತಾದ ಕೆಲಸಗಳಿಗೆ ಉಪಯೋಗಿಸುತ್ತೇವೆ.
ನನ್ನನ್ನು ನಿಮ್ಮ ಮನೆಯಲ್ಲಿ ಹೇಗೆ ಸಂಗ್ರಹಿಸಿಟ್ಟಿದ್ದೀರಿ?
ಹನಿಯಣ್ಣ, ನಿನ್ನನ್ನು ಸ್ವಚ್ಛವಾದ ಪಾತ್ರೆಯಲ್ಲಿ ತುಂಬಿರುವರು. ಮುಚ್ಚಳ ಇರುವ ಡಬ್ಬಿಯಲ್ಲಿ ಸಂಗ್ರಹಿಸಿರುವರು. ಕುಡಿಯಲು ತಂಪಿರಲಿ ಎಂದು ಮಡಿಕೆಯಲ್ಲಿ ಹಾಕಿರುವರು.
ಅಬ್ಬಾ, ನನ್ನನ್ನು ಹೀಗೆಲ್ಲ ಸಂಗ್ರಹಿಸಿಟ್ಟಿರುವಿರಿ. ನೀರನ್ನು ಸಂಗ್ರಹಿಸಲು ಮಣ್ಣು, ಪ್ಲಾಸ್ಟಿಕ್, ಸ್ಟೀಲ್, ತಾಮ್ರ ಮುಂತಾದ ವಸ್ತುಗಳಿಂದ ಮಾಡಿದ ಪಾತ್ರೆಗಳನ್ನು ಬಳಸುತ್ತಾರೆ.
ನಮ್ಮಲ್ಲಿ ಕುಡಿಯುವ ನೀರನ್ನು ಪಾತ್ರೆಗಳಲ್ಲಿ ಹಾಕಿ ಮುಚ್ಚಿಟ್ಟಿದ್ದಾರೆ ಹನಿಯಣ್ಣ.
ಹೌದು ಪುಟಾಣಿಗಳೇ, ಕುಡಿಯುವ ನೀರು ಸ್ವಚ್ಛವಾಗಿರಬೇಕು. ಸಂಗ್ರಹಿಸಿದ ಪಾತ್ರೆಯು ಸ್ವಚ್ಛವಾಗಿರಬೇಕು. ಇಲ್ಲಿ ಕೇಳಿ, ಕುದಿಸಿ ಆರಿಸಿ ಮುಚ್ಚಿಟ್ಟ ನೀರನ್ನೇ ಕುಡಿಯಿರಿ. ಇದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ. ಕುಡಿಯುವ ನೀರನ್ನು ನಲ್ಲಿ ಇರುವ ಪಾತ್ರೆಯಲ್ಲಿ ಸಂಗ್ರಹಿಸಿ ಬಳಸುವುದರಿಂದ ನಮ್ಮ ಕೈಗಳಲ್ಲಿರುವ ಕೊಳೆಯು ನೀರನ್ನು ಸೇರದಂತೆ ತಡೆಯಬಹುದು. ದೊಡ್ಡ ಪಾತ್ರೆಯಿಂದ ನೀರನ್ನು ತೆಗೆಯುವಾಗ ಹಿಡಿ ಇರುವ ಪಾತ್ರೆಯನ್ನು ಬಳಸಿರಿ.
ಸರಿ ಹನಿಯಣ್ಣ.
ಮುದ್ದಿನ ಪುಟಾಣಿಗಳೇ, ಈಗ ಗೊತ್ತಾಯಿತೆ ನನ್ನ ಅಗತ್ಯ? ನೆನಪಿನಲ್ಲಿಡಿ, ನಾನು ನಿಮಗಷ್ಟೇ ಅಲ್ಲ, ಭೂಮಿಯ ಮೇಲೆ ಇರುವ ಎಲ್ಲ ಜೀವಿಗಳಿಗೂ ಬೇಕೇ ಬೇಕು. ನನ್ನನ್ನು ಯಾವ ಕಾರಣಕ್ಕೂ ಪೋಲು ಮಾಡದೆ ಹಿತವಾಗಿ ಮಿತವಾಗಿ ಬಳಸಿ.
ಸರಿ ಹನಿಯಣ್ಣ, ನೀನು ಹೇಳಿಕೊಟ್ಟಿದ್ದನ್ನು ನೆನಪಿಟ್ಟುಕೊಳ್ಳುತ್ತೇವೆ.
ಪುಟಾಣಿಗಳ, ಈಗ ಸಾಕು. ನೀವು ಮನೆಗೆ ಹೋಗಿ. ಇಲ್ಲಿ ಕಲಿತದ್ದನ್ನು ಮನೆಯವರಿಗೂ ತಿಳಿಸಿ. ನಾಳೆ ಮತ್ತೆ ಸಿಗೋಣ, ಆಯ್ತಾ?
ಸರಿ ಹನಿಯಣ್ಣ, ಬರುತ್ತೇವೆ. ನಾಳೆ ಮತ್ತೆ ಭೇಟಿಯಾಗೋಣ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.